ಈ ಒಂದು ಶ್ಲೋಕ ನಿಮ್ಮ ಜೀವನದ ಪ್ರಶ್ನೆಗಳಿಗೆ ಉತ್ತರ ಕೊಡಬಲ್ಲದು ಎಂದು ನಿಮಗೆ ಗೊತ್ತಾ? ಭಗವದ್ಗೀತೆ ಕೇವಲ ಧಾರ್ಮಿಕ ಗ್ರಂಥ ಅಲ್ಲ ಸ್ನೇಹಿತರೆ, ಇದು ಜೀವನವನ್ನು ಗೆಲ್ಲುವ ಕೈಪಿಡಿ. ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಮೊದಲ ಅಧ್ಯಾಯದ ಮೊದಲ ಶ್ಲೋಕವನ್ನು ನೋಡೋಣ. ಇದು ಕೇವಲ ಮಹಾಭಾರತದ ಆರಂಭವಲ್ಲ, ಇದು ನಮ್ಮ ಜೀವನದ ಸಮಸ್ಯೆಗಳ ಆರಂಭಕ್ಕೂ ಉತ್ತರವಾಗಿದೆ. ಧೃತರಾಷ್ಟ್ರ ಉವಾಚ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಯುತ್ಸವ ಮಾಮಕಂ ಪಾಂಡವಾಶ್ಚೈವ ಕಿಮಕುರ್ವತ ಸಂಜಯ. ಧೃತರಾಷ್ಟ್ರನು ಸಂಜಯನನ್ನು ಕೇಳುತ್ತಾನೆ, ಧರ್ಮದ ಭೂಮಿಯಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಲು ಸೇರಿದ್ದ ನನ್ನ ಮಕ್ಕಳು ಮತ್ತು ಪಾಂಡವರು ಈಗ ಏನು ಮಾಡುತ್ತಿದ್ದಾರೆ? ಸ್ನೇಹಿತರೆ, ಇಲ್ಲಿ ಒಂದು ಸೂಕ್ಷ್ಮವಾದ ವಿಷಯ ಇದೆ. ಧೃತರಾಷ್ಟ್ರನು ಕುರುಡನಾಗಿದ್ದಾನೆ, ಆದರೆ ಇದು ಕೇವಲ ಕಣ್ಣಿನ ಕುರುಡುತನವಲ್ಲ, ಇದು ಮನಸ್ಸಿನ ಕುರುಡುತನದ ಸಂಕೇತ. ಅವನು ಧರ್ಮಕ್ಷೇತ್ರ ಎಂದು ಹೇಳುತ್ತಾನೆ, ಅಂದರೆ ಅವನಿಗೂ ಗೊತ್ತು ಧರ್ಮ ಅಲ್ಲಿ ಗೆಲ್ಲುತ್ತದೆ ಎಂದು. ಆದರೂ ಅವನು ಹೇಳುವುದು ಮಾಮಕಃ ಅಂದರೆ ನನ್ನವರು, ಪಾಂಡವ ಪಾಂಡವರು. ಇಲ್ಲೇ ವಿಭಜನೆ ಆರಂಭವಾಗುತ್ತದೆ. ನಮ್ಮ ಜೀವನದಲ್ಲೂ ಹೀಗೆ ಅಲ್ಲವೇ? ನಿಮಗೆ ಸತ್ಯ ಗೊತ್ತಿರುತ್ತೆ, ಆದರೂ ನನ್ನವರು ಅನ್ನೋ ಕಾರಣಕ್ಕೆ ನಾವು ತಪ್ಪು ಪಕ್ಕ ಹಿಡಿಯುತ್ತೇವೆ, ಅಂದರೆ ತಪ್ಪಿನ ದಾರಿಯ ಜೊತೆಯಲ್ಲೇ ನಾವು ನಡೆಯುತ್ತೇವೆ. ಗೀತೆ ಇಲ್ಲಿ ನಮಗೆ ಮೊದಲ ಪಾಠ ಕಲಿಸುತ್ತದೆ, ಧರ್ಮದ ಎದುರು ಸಂಬಂಧವು ಸಣ್ಣದು. ನೀವು ಒಬ್ಬರೇ ಅಲ್ಲ ಸ್ನೇಹಿತರೆ, ನೀವು ಅನುಭವಿಸುತ್ತಿರುವ ಗೊಂದಲವನ್ನು ಭಗವದ್ಗೀತೆ ಈಗಾಗಲೇ ಹೇಳಿದೆ. ಅದಕ್ಕೆ ಗೀತೆ ಶಾಶ್ವತ. ಧರ್ಮದ ಸ್ಥಳದಲ್ಲಿ ನಿಂತರೂ ಅಧರ್ಮದ ಮನಸ್ಸು ಭಯಪಡುವುದು ಸಹಜ, ಆದರೆ ಧರ್ಮದ ಜೊತೆ ನಿಂತವನಿಗೆ ಭಯ ಬೇಕಾಗಿಲ್ಲ. ಈ ಶ್ಲೋಕ ನಿಮಗೆ ಹೃದಯಕ್ಕೆ ತಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು Like ಮಾಡಿ. ಭಗವದ್ಗೀತೆಯ ಮುಂದಿನ ಶ್ಲೋಕಗಳಿಗಾಗಿ ನಮ್ಮ Geetha Saara ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಶ್ಲೋಕ, ಒಂದು ಚಿಂತನೆ, ಒಂದು ಜೀವನ ಬದಲಾವಣೆ.